ನಿಮ್ಗೆಲ್ಲ ಸಾಕಷ್ಟು ತಿಳಿ ಹೇಳಿ ನಮ್ಮಿಂದ ಕೊಡಿ ಅಂತ ಲಾಭದ ಬಗ್ಗೆ ಎಲ್ಲ ಹೇಳಿ ಮಾಹಿತಿ ಕೊಡ್ತೀವಿ ಅಂತ ನಿನ್ನೆನೇ ಹೇಳಿದ್ರು. ಸುಮಾರು ವಾರದಿಂದ ಹೇಳ್ತಾನೆ ಇದ್ದೆ, ಸಭೆ ಯಾವಾಗ ಕರೆಯೋಣ ಏನು ಅಂತ.
ಬರ್ಲಿಲ್ಲ ಅಂದ್ರೆ ನಿನ್ ಓಡಾಡಂಗೆ ಇರ್ಲಿಲ್ಲ ಊರಾಗೆ.
ಆ, ನಾನಂತೂ ಸಭೆ ಮಾಡಲ್ಲ ಅಂತಾನೆ ಹೇಳಿದ್ದೆ. ಡೈರೆಕ್ಟರ್ ಬರಲೇಬೇಕು. ಇವತ್ತು ನಾವು ಹೇಳ್ತಾ ಇದ್ವಿ, ಒಂದು ವಾರ್ಷಿಕ ಸಭೆನ ಹೇಳಿದ್ವಿ, ಓದಿದ್ವಿ, ಕೇಳಿಸ್ಕೊಂಡ್ವಿ. ನಾನು ಹೇಳಿದೆ ಏನನ್ನ ಅದಪ್ಪ ಅಂದ್ರೆ ಏನಿಲ್ಲ, ನಮ್ಮ ಮಟ್ಟಿಗೆ ನಮ್ಮ ನಮ್ಮನೆ ಮಟ್ಟಿಗೆ ಇದ್ದೀವಿ ಅಷ್ಟೇ. ನಾವು ಆಚೆ ಕಡೆ ತಿಳಿ ಹೇಳ್ಬೇಕಂದ್ರೆ ಇವತ್ತೇನು ಬಿಟ್ಟರು ಇವರಿಂದ ಬೀಳ್ಬೋದು ನಾವು. ನೀವು ನಮ್ಮನ್ನು ಕೇಳ್ತೀರಾ ಡೈರೆಕ್ಟರ್ ಏನು ಸರ್ ನಮ್ಗೆ ಯಾವ ಪರಿಸ್ಥಿತಿ ಅಂತ ನಾನು ಹೇಳ್ಬೋದು. ಇವತ್ತು ಬಂದಿದ್ದ ಎಲ್ಲರಿಗೂ ಸಮಾಧಾನ ಆಯಿತು. ಇವತ್ತು ಇನ್ನೇನು ಹೇಳೋದಿಲ್ಲ. ನಮ್ಮ ಡೈರೆಕ್ಟರ್ಕ ನಮ್ಮ ವಾರ್ಷಿಕ ನೀವು ನಮ್ಮ ಇದರಲ್ಲಿ ಗೆದ್ದಿರೋ ದಿವಸ ಒಂದು ಸನ್ಮಾನ ಮಾಡ್ಬೇಕಂತ ಇದ್ವಿ, ಮಾಡಿದ್ವಿ. ಆದರೂ ಅವತ್ತು ಸಿಕ್ಕಾಪಟ್ಟೆ ಜನ, ನಮ್ಮೂರಿಂದ ಕಮ್ಮಿ ಜನ ಹೋಗಿತ್ತು. ಇವತ್ತೆಲ್ಲ ನಮ್ಮ ಲಿಂಗನಹಳ್ಳಿ ಡೈರಿ ಪರವಾಗಿ ಅವ್ರಿಗೊಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಎಲ್ಲರೂ ನಡೆಸ್ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾರೆ.
ಸಿಕ್ಕಿದೆ ಅವ್ರಿಗೆ ಏನ್ ರೇಟ್ ಸಿಕ್ಕದಪ್ಪ ಅವ್ರಿಗೆ? ಐದು ಪಾಯಿಂಟ್ ಆರು ಅಂದ್ರೆ ಇನ್ನೇನು ನಲವತ್ತ ನಾಲ್ಕು ನಲವತ್ತೈದು ರೂಪಾಯಿ ಸಿಕ್ಕದೆ ಅವರಿಗೆ. ನಲವತ್ತೈದು ರೂಪಾಯಿ ಲೀಟರ್ ಸಿಕ್ಕಿದೆ ಅವರಿಗೆ. ನಿಮ್ ಕೆಲವರಿಗೆ ಮೂವತ್ಮೂರು ಸಿಕ್ಕಿರ್ಬೋದು, ಕೆಲವರು ಮೂವತ್ತೈದು ರೂಪಾಯಿ ಸಿಕ್ಕಿರ್ಬೋದು, ಮೂವತ್ತೇಳು ರೂಪಾಯಿ ಸಿಕ್ಕಿದೆ ಅವ್ರಿಗೆ. ಅಂದ್ರೆ ನಾವು ಮೊದಲು ಏನು ಉಪ್ಪು ಹಾಕೊಂಡ್ಗೂ ಒಂದೇ ರೇಟು, ಸಕ್ಕರೆ ಹಾಕೊಂಡ್ಗೂ ಒಂದೇ ರೇಟು, ನೀರು ಹಾಕೊಂಡ್ಗೂ ಒಂದೇ ರೇಟು, ಊರ್ ಗೌಡನ್ಗೂ ಒಂದೇ ರೇಟು ಇತ್ತ ಇಲ್ವಾ? ಇವಾಗ ಹಂಗಿದೆಯಾ? ಇವಾಗ ಫ್ಯಾಟ್ ಹೆಂಗ್ ಬರ್ತದ ಹಂಗೆ ಸೆಕ್ರೆಟರಿ ಹೋಗ್ತಾ ನೀವು ಬಂತ ಸ್ಯಾಂಪಲ್ ತಗೊಳ್ತಾನೆ, ಮಿಷಿನ್ ಇಡ್ತಾನೆ. ಮಿಷಿನ್ ಇಟ್ಟ ತಕ್ಷಣ ಮಿಷಿನ್ ಎಷ್ಟು ಫ್ಯಾಟ್ ಬಂತು ಅಂತ ಡೈರೆಕ್ಟ್ ಕಂಪ್ಯೂಟರ್ ಬರುತ್ತೆ. ನೀವು ಹಾಲು ಹಾಕ್ತೀರಿ, ಹಾಲು ಹಾಕಿದ ತಕ್ಷಣ ಎಷ್ಟು ಎಷ್ಟು ಲೀಟರ್ ಬಂತು ಅಂತ ಹೇಳಿ ಕಂಪ್ಯೂಟರ್ ಹೋಗುತ್ತೆ. ಎರಡು ಅನಾಲಿಸಿಸ್ ಮಾಡುತ್ತೆ ಕಂಪ್ಯೂಟರ್ನೇ, ಏನ್ ರೇಟ್ ಕೊಡ್ಬೇಕು ನಿಮ್ಗೆ ಅಂತ ತೀರ್ಮಾನ ಮಾಡುತ್ತೆ. ಸ್ಲಿಪ್ ಬರ್ತದೆ, ಕೊಡ್ತಾರ ಸ್ಲಿಪ್ಪು. ಸೆಕ್ರೆಟರಿ ಒಳಗಡೆ ಏನು ಕೈ ಚಳಕ ಮಾಡಂಗಿಲ್ಲ. ಹಾ ಹಾ ಎಸ್ ಸೆಕ್ರೆಟರಿ ಮೊದಲು ಮೊದಲು ಸೆಕ್ರೆಟರಿ ಯಾವ್ದೋ ಪಾರ್ಟಿ ನಮಗ ನಾನು ಮೊನ್ನೆ ಹೇಳಿದ್ ಓಟ್ ಹಾಕಿಲ್ಲ, ಅವನಿಗೆ ಫ್ಯಾಟಲ್ಲಿ ಒಡೆಯಣ ಅಂತೇಳಿ ಹೊಡೆದ್ಬಿಡೋರು. ನಾಲ್ಕು ನಾಲ್ಕು ಬಂದ್ರೆ ಮೂರು ನಾಲ್ಕು ಹೊಡೆದ್ಬಿಟ್ಟು ನಮ್ಮ ಸರ್ಕಾರದ ಐದು ರೂಪಾಯಿ ಸಿಗ್ದಂಗೆ ನಿಮ್ಮೂರಲ್ಲಪ್ಪ, ನೀನಲ್ಲಪ್ಪ, ಮಾಡ್ಬಿಡೋರು ಅಲ್ವಾ? ಬದುನಾಗ ಜಗಳ ಮಾಡ್ಬಿಟ್ರೆ, ಅವ್ರ ಬದುನಾಗ ಏನೋ ಜಗಳ ಮಾಡ್ಬಿಟ್ರೆ ನೀವು ನನ್ನ ಮಗ ಬಾ ನೀನ್ ಡೈರಿ ಬಾ ಮಾಡ್ತೀನಿ ನಿನಗೆ ಬಾ, ನನ್ನ ಕೈಲಾದ್ರೆ ಮಾಡ್ತೀನಿ ನಿನಗೆ ಹಾಲು ಬಿಲ್ಲು ಅಂತ ಯಾಮಾರಿಸ್ಬಿಡೋದು. ಇವಾಗ ಹಂಗ್ ಮಾಡಕ್ಕಾಗ್ತದ? ಏನಿಲ್ಲ, ಎಲ್ಲರಿಗೂ ಯಾರು ಕ್ವಾಲಿಟಿ ಹಾಲು ಕೊಡ್ತಾರೆ ಅವ್ರಿಗೆ ಈಕ್ವಲ್ ಆಗಿ ನಾವು ರೇಟ್ ಅನ್ನ ಕೊಡ್ತಾ ಇದೀವಿ. ಹೌದಾ? ಒಳ್ಳೆ ರೇಟ್ ಕೊಡ್ತಾ ಇದ್ದಾನೆ. ಇನ್ಮೇಲೆ ರೇಟು ಕೂಡ ಪರಿಷ್ಕರಣೆ ಮಾಡ್ತೀವಿ. ನಮಗೂ ಕೂಡ ಹೋರಾಟಗಾರನಾಗಿದ್ರು ಕೂಡ ನನಗನ್ಸಿತ್ತು ಮೊದಲು ಕೂಡ ನೀರ್ ಬೆಲೆ ಹಾಲು ಬೆಲೆ ಹೆಚ್ಚು ಕಡಿಮೆ ಒಂದೇ ರೇಟ್ ಅದೇ, ಬಹಳ ಅನ್ಯಾಯ ಇದು ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಪರಿಷ್ಕರಣೆ ಮಾಡ್ತಕ್ಕಂಥ ಕೆಲಸ ಕೂಡ ಮಾಡ್ತೀವಿ. ಲಾಭ ಅಲ್ಲಿ ಬರಬೇಕು.
ಪ್ರತಿ ಸಾರಿಗೆ ಪ್ರತಿ ಸಾರಿಗೆ ಮಾಡ್ತಾ ಇದ್ದೀವಿ.
D C D C deputy commissioner
ಹಾಗೂ
L M ರಾಮಾಂಜನಪ್ಪನವರು.
ರಾಮಾಂಜನಪ್ಪನವ್ರಿಗೂ ಒಂದು ಸನ್ಮಾನ ಮಾಡ್ತೀವಿ. ಅವ್ರಿಗೂ ಒಂದು ಸನ್ಮಾನ ಮಾಡ್ತಾ ಇದ್ದೀವಿ. ಬಂದವ್ರೆ.
ಹಾ, ತೆಗಿಯಪ್ಪ ಒಂದು ಗ್ರೂಪ್ ಫೋಟೋ ಎಲ್ಲ.